25 ವರ್ಷ ಪಾಸ್ ಆಗೋಯ್ತು, ಬಟ್ ಕಣ್ಣಲ್ಲಿ ಸರ್ ಒಂದು ನೋಡಿದ್ರೆ ಸರ್ ಆಗಿದೆ, ಬೇರೆ ಆಗ್ತಾ ಇದೆ.
ಈಗಲೂ ಈ ಪಿಕ್ಚರ್ ನೋಡಿದ್ರೆ ಇನ್ನೊಂದ್ 20 ವರ್ಷ ಅಡ್ವಾನ್ಸ್ ಇದೆ ಅನ್ಸುತ್ತೆ. ನೋಡಿ, ಅದೆಲ್ಲ ಆ ಟೈಮು, ಆ ಗಳಿಗೆ ನೋಡಿ, ಆ ಟೈಮಲ್ಲಿ ಇದ್ದಂತ ನನ್ನೊಳಗಿರೋ ಭಾವನೆಗಳು ಅದೆಲ್ಲ ಸೇರಿ ಆ ಥರ ಸಿನಿಮಾ ಮಾಡ್ಸತ್ತೆ. ನಾವು ಮಾಡೋದು ಏನೋ ತಪ್ಪಾಗತ್ತೆ, ಅದೇನೋ ಆ ಒಂದು ಟೈಮು, ಆ ಭಗವಂತ ಕೊಟ್ಟಿರೋ ಅಷ್ಟೇ. ನನ್ನ ಪ್ರಕಾರ ಇನ್ನೊಂದು 20 ವರ್ಷ ನೆಕ್ಸ್ಟ್ ಜನರೇಷನ್ ಇದೇ ತರ ಎಂಜಾಯ್ ಮಾಡ್ತಾರೆ ಪಿಕ್ಚರ್.
ಬೆಳಗ್ಗೆ 5 ಗಂಟೆಗೆ.
ಅಲ್ಲ, ಅದೇ ಇವತ್ತೊಂಥರ ಈ ಪ್ರೀತಿಲಿ ನೋಡೋದಿದೆಯಲ್ಲ, ಅವತ್ತೊಂದ್ ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ ಆಕ್ಚುಲಿ ಈ ತರ ಸಬ್ಜೆಕ್ಟ್ ಹೆಂಗ್ ತಗೊಂತಾರೋ ಅನ್ನೋ ಒಂದು ಭಯ ಇತ್ತು ಆಕ್ಚುಲಿ. ಆಮೇಲೆ ಸ್ವಲ್ಪ ಆ ಥರನೂ ಒಂದಷ್ಟು ಕಾಂಟ್ರವರ್ಸಿನೂ ಆಯ್ತು ಆಕ್ಚುಲಿ, ಯಾಕಂದ್ರೆ ಸ್ವಲ್ಪ ಅಡ್ವಾನ್ಸ್ ಆಗಿದ್ದಿದ್ರಿಂದ. ಬಟ್ ಈಗಲೂ ಹಂಗೆ ಅನ್ಸುತ್ತೆ ಇದು ಹೊಸದಾಗಿ ನೋಡಿದ್ರೆ. ನೋಡಿ, ಅದೇನಾದ್ರು ನಾನೆಲ್ಲ ಥಿಂಕ್ ಮಾಡಿದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಅದೇನೋ ಫ್ಲೋ ಅಲ್ಲಿ ಮಾಡ್ಬಿಟ್ಟೆ, ನಂಗೆ ಅದು ಗೊತ್ತಿಲ್ಲ ಇದು ಸೆನ್ಸಾರ್ ಪ್ರಾಬ್ಲಮ್ ಆಗತ್ತಾ, ಈ ಪಿಕ್ಚರ್ ಹೆಂಗ್ ಅನ್ಕೊಂತಾರೆ, ಅದೆಲ್ಲ ಯೋಚನೆ ಮಾಡದೆ ಮಾಡಿದ್ದಕ್ಕೆ ಅದೊಂದು ಫ್ಲೋ ಅಲ್ಲಿ ಬಂದಿದೆ ಈ ಪಿಕ್ಚರ್. ತುಂಬಾ ಕ್ಯಾಲ್ಕುಲೇಷನ್ ಮಾಡಿ ಈ ತರ ಪಿಕ್ಚರ್ ಮಾಡಕ್ ಆಗಲ್ಲ. ಹುಡುಕ್ತಾ ಇದ್ದೀನಿ.